ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಮಹೇಶ್ವರ್ಯೈ ನಮಃ ಬಗ್ಗೆ ಓದ್ತೀನಿ. ಜಗತ್ತಿಗೆಲ್ಲ ಮಹಾಮಹಿಮಾಶಾಲಿಯಾದ ಒಡೆಯಳು. ಮುಂದಿನದು ಮಹಾಕಾಳ್ಯೈ ನಮಃ. ಮಹಾಮಹಿಮಾ ರೂಪವಾಗಿರುವ ಗಾನ ಮತ್ತು ನೃತ್ಯ ವಿದ್ಯಾಸ್ವರೂಪಿಣಿಯಾಗಿ ನೃತ್ಯ ಗಾನಗಳಿಂದಲೇ ಜಗತ್ತಿನ ಮಹಾಪ್ರಳಯವನ್ನು ಮಾಡುವವಳು. ಕಾಲಸ್ವರೂಪವನ್ನು ನುಂಗುವಳಾದ್ದರಿಂದ ಮಹಾಕಾಳಿಯು. ಜೀವನ್ಮುಕ್ತನಿಗೆ ಮಹಾಪ್ರಳಯದ ತತ್ವವಾದ ವಿದೇಹ ಮುಕ್ತಿಯನ್ನು ಕೊಡುವವಳು. ಮುಂದಿನದು ಮಹಾಗ್ರಾಸಾಯೇ ನಮಃ. ಮಹತ್ತರವಾದ ತುತ್ತಿನಿಂದ ನುಂಗುವವಳು, ಅಂದರೆ ಜಗತ್ತನ್ನು ಬಹು ದೊಡ್ಡದಾದ ತುತ್ತಿನಂತೆ ನುಂಗುವವಳು. ಮುಂದಿನದು ಮಹಾಶಣಾಯೇ ನಮಃ. ಸಕಲವನ್ನು ಭಕ್ಷಿಸುವವಳು, ಕೊಂಚವನ್ನು ಬಿಡದೆ ಅತ್ಯಂತಿಕವಾಗಿ ಜಗತ್ತನ್ನೆಲ್ಲ ಭಕ್ಷಿಸುವವಳು. ಅಂದರೆ ಪೃಥ್ವಿಯನ್ನು ತುತ್ತಿನಂತೆ ಭಕ್ಷಿಸಿ ಜಲರೂಪಕ್ಕೂ, ಜಲವನ್ನು ತುತ್ತಿನಂತೆ ಭಕ್ಷಿಸಿ ಅಗ್ನಿರೂಪಕ್ಕೂ, ಅಗ್ನಿಯನ್ನು ಭಕ್ಷಿಸಿ ವಾಯುರೂಪಕ್ಕೂ ವಾಯುವನ್ನು ಭಕ್ಷಿಸಿ ಆಕಾಶ ರೂಪಕ್ಕೂ ಆಕಾಶವನ್ನು ನುಂಗಿ ಕಳಾಸ್ವರೂಪಕ್ಕೂ ಕಳೆಯೂ ಕೂಡ ಪರಬ್ರಹ್ಮವಾಗಿ ಪರಬ್ರಹ್ಮ ಸ್ವರೂಪಿಣಿಯಾದ ತಾನೊಬ್ಬಳೇ ಉಳಿಯುವವರೆಗೂ ಸಕಲವನ್ನೂ ತುತ್ತಿನಂತೆ ಭಕ್ಷಿಸಿ ನುಂಗುವವಳು. ಈ ತತ್ವಗಳೇ ಏಳ್ನೂರ ಐವತ್ತೆರಡು ಮತ್ತು ಏಳ್ನೂರ ಐವತ್ಮೂರನೇ ನಾಮಗಳ ಅರ್ಥ ವಿವರಣೆಯಾಗಿರುತ್ತದೆ. ಶ್ರೀಮಾತ್ರೇ ನಮಃ.